Hi friends, welcome back to my YouTube channel. ಇದು ನನ್ನ ಒಂದು ಬಾಡಿಗೆ ಮನೆ, ಹೊಸ ಬಾಡಿಗೆ ಮನೆ ಮಾಡಿದ್ದೀವಿ ನೋಡಿ. ಇಲ್ಲಿ ಎಲ್ಲ ಮನೆಯೆಲ್ಲ ಹರಡ್ಕೊಂಡಿತ್ತು, ತುಂಬ ಕ್ಲೀನೆಲ್ಲ ಮಾಡ್ಕೊಂಡು ಹಾಗೆ ಮಾರನೇ ದಿವಸ ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೀಟಾಗಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಲೆಗೆ ಪೂಜೆ ಮಾಡಿ ಹಾಲಿಡೋಣ ಅಂತೇಳಿ ಹಾಲು ಉಗ್ಸಿದ್ದೀನಿ. ಸೊ ಹಾಲು ಉಗ್ಸ್ಬಿಟ್ಟು ಈ ಕಡೆ ಪೂಜೆನೂ ಮಾಡಿದೆ ನೋಡಿ. ಪೂಜೆ ಎಲ್ಲ ಆದಮೇಲೆ ನನ್ನ ಮಗಳ ದುಂಡಿ ಒಂದು ಸ್ವಲ್ಪ ತುಂಬಿಟ್ಟಿತ್ತು, ಹಂಗಾಗಿ ಎಲ್ಲ ಒಡೆದ್ಬಿಟ್ಟು ಎಣ್ಸಿ ಮತ್ತೆ ಬೇರೆ ಅದಕ್ಕೆ ಟ್ರಾನ್ಸ್ಫರ್ ಮಾಡೋಣ ಅಂತ ಹೇಳಿ ಓಪನ್ ಮಾಡಿದ್ದು. ಇದು ನಮ್ಮ ಪರ್ಸ್ನಲ್ ಬಳಸ್ಕೊಳೋದಕ್ಕಲ್ಲ, ನಾವೇನಕ್ಕೂ ಇಲ್ಲ. ನನ್ನ ಮಗಳು ಸೇವ್ ಮಾಡೋಣ ಅಂತ ಹೇಳಿ ಅವಳು ಸೇವ್ ಮಾಡ್ತಾ ಇರೋದು ಇದು ಅಮೌಂಟ್. ಅದೇನೇ ದುಡ್ಡಿದ್ರು ಅವಳಿಗೆ ಅದು ಅವಳಿಗೆ ಸೇವ್ ಮಾಡಿಟ್ಟರೆ ಮುಂದಕ್ಕೆ ಅವಳಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ಪಾಠ ಹೇಳ್ಕೊಟ್ಟಿರೋದು friends. Hi friends, welcome back to my YouTube channel. ತುಂಬ ದಿವಸ ಆಯಿತು ವ್ಲಾಗ್ ಮಾಡಿಲ್ಲ, ಹಂಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ವ್ಲಾಗು ಅಂತ ಹೇಳಿದ್ರೆ, ಈಗ ರೀಸೆಂಟಾಗಿ ನಾನು ನಾರ್ಮಲ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟು ದಿವಸ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಅಂದಿದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಸೊ ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಈಗ ಮಾಡೋಣ ಅಂತ ನೋಡಿ. ನನ್ನ ಇದು ಹೊಸ ಬಾಡಿಗೆ ಮನೆ. ಈಗ ನಾವು ಇದ್ದಿದ್ದ ಮನೇಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಯಿತು, ಹಾಗಾಗಿ ನಾವು ಬಾಡಿಗೆ ಮನೆ ಮಾಡಿದ್ವಿ. ನೋಡಿ, ಹೊರಗಡೆ ತುಂಬ ಅಂದರೆ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಈ ಕಡೆ ಅಂತೂ ಬಟ್ಟೆಗಳು ಒಂದು ವಾರ ಒಗೆದ್ರೂ ಒಣಗೋದೇ ಇಲ್ಲ, ತುಂಬ ಹೆವಿ ಮಳೆ, ಚಳಿ. ಈ ವೆದರಿಗೆ ಬಿಸಿ ಬಿಸಿ ತಿನ್ನಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಮಾರ್ಕೆಟಿಗೆ ಹೋಗಿ ಏನಾರು ತೊಗೊಬರ್ಬೇಕು, ಸಾಂಬಾರಿಗೆ ಸಾರು ಮಾಡಬೇಕು. ನನ್ನ ಮಗಳು ಅವ್ರ ಅಪ್ಪನ ಜೊತೇಲಿ ಹೊರಗಡೆ ಹೋಗಿದ್ದಾಳೆ. ಇವತ್ತಿಂದ ನಿಜವಾಗ್ಲೂ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ಟೈಮ್ ಇದ್ದರೆ ವಾರಕ್ಕೊಂದೆರಡು ಸಲನಾರ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಅಡುಗೆ ಕುಕ್ಕಿಂಗ್ ವ್ಲಾಗು ಅದು ಇದು. ನೋಡಿ, ನಮ್ಮ ಸಿರಿಗೆ ಎಲ್ಲಿ ಕಟ್ಟಾಕಿದ್ದೀನಿ, ಕೆಳಗಡೆ ಎಲ್ಲ ಹೋಗಿ ಹೋಗ್ತಾಳೆ ಜನ ನೋಡಿದ್ರೆ ಅಂತ ಹೇಳಿ ನಾನು ಇಲ್ಲಿ ಕಟ್ಟಾಕೊಂಡಿದ್ದೀನಿ ನೋಡಿ. ಹಾಯ್ ಸಿರಿ. ತುಂಬ ತೀಟ್ಲೆ ಮಾಡ್ತಾಳೆ ಅಂತ ಹೇಳಿ ಕಟ್ಟಾಕಿದ್ದೀವಿ ಫ್ರೆಂಡ್ಸ್. ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. Welcome back. ಯಾಕಪ್ಪ ಅಂತ ಹೇಳಿದ್ರೆ, ನಾವೀಗ ಹೊಸ ಮನೆಗೆ ಬಂದಿದ್ದೀವಿ, ಅಂದರೆ ಬಾಡಿಗೆ ಮನೆ ಮಾಡಿದ್ದೀವಿ ಸಿಂಪಲಾಗಿ. ಇವಾಗ ಸದ್ಯಕ್ಕೆ ಬಾಡಿಗೆ ಮನೇಲಿದ್ದೀವಿ ಫ್ರೆಂಡ್ಸ್. ಇದೆ ನಮ್ಮ ಮನೆ ನೋಡಿ. ಇಲ್ಲಿ ನನ್ನ ಮಗಳು. ಇವತ್ತು ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದು, ನನ್ನ ಫ್ರೆಂಡ್ ಪೂರ್ಣಿ ಬರ್ತಿದ್ದಾಳೆ, ಹಾಗಾಗಿ ಮೀನು ಸಾರು ಮಾಡ್ತಾಯಿದ್ದೀನಿ ನೋಡಿ, ರೆಡಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮಪ್ಪ ನಿನ್ನೆ ನನ್ನ ಮನೆಗೆ ಮೀನು ತೊಗೊಂಬಂದು ಕೊಟ್ಟಿದ್ದರು, ಅದೇ ಮೀನು ಸಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಇದು ರೀಸೆಂಟಾಗಿ ನಾವು ಮನೆ ಮಾಡಿ ಮಾರನೇ ದಿವಸ ನಾನು ಮಿಕ್ಸಿ ತೊಗೊಂಡಿದ್ದು ನೋಡಿ, ಹೊಸದು ಚೆನ್ನಾಗಿದೆ ಇದು. ತೋರಿಸ್ತೀನಿ. ಅವಳು ಇಲ್ಲೇ ಹಳೆ ಬಸ್ ಸ್ಟಾಪ್ ಹತ್ರ ಬರ್ತಿದ್ದೀನಿ ಅಂತ ಹೇಳಿದ್ಲು, ಇನ್ನೂ ಬಂದಿದ್ದಾಳೋ ಎಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಹಾಯ್. ಇವಾಗ ನನ್ನ ಫ್ರೆಂಡ್ ಬರ್ತಾಳೆ, ಅವಳು ಬರೋಷ್ಟರೊಳಗೆ ಒಂದು ಸ್ವಲ್ಪ ಸಾರಿಗೆ ರೆಡಿ ಮಾಡ್ಕೊಂಡೋಣ ಅಂತ ಮೀನು ತೊಗೊಂಬಂದಿದ್ರು ನಮ್ಮ ಅಪ್ಪಾಜಿ ನೋಡಿ. ಇದು ಫ್ರಿಜ್ ಕಂಟೈನರಲ್ಲಿ ಇಟ್ಟಿದ್ದೆ, ತುಂಬ ಐಸ್ ಆಗಿತ್ತು ಅಂತೇಳಿ ನೀರು ಹಾಕ್ಬಿಟ್ಟಿದ್ದೀನಿ. ಎಲ್ಲ ಬಿಡ್ಕೊಳತ್ತೆ ನೋಡಿ ಜಿಲೇಬಿ.
ಅಮ್ಮ.
ಹಾಂ.
ನೋಡಿಲಿ.
ಹ್ಞೂ.
ಮೇಲೆ ತೋರ್ಸು. ಮೇಲೆ.
ಈ ಕಡೆ ಬಾ. ಇವಳಿಗೆ ತೋರಿಸ್ಬೇಕಂತೆ ನೋಡಿ ಫ್ರೆಂಡ್ಸ್ ಹೇಳು.
ಇಲ್ಲಿ.
ಹಾಯ್ ಹೇಳು.
ಅಮ್ಮ ನೋಡ್ತೀನಿ.
ಹಾಯ್ ಫ್ರೆಂಡ್ಸ್ ಹೇಳು. ಹೇಳಕ್ಕೆ
ಅಮ್ಮ.
ಮಾಡೋಕ್ಕೆ ಹೋಗಿಲ್ಲ. ನನ್ನ ಮಗಳಿಗೆ ನೋಡ್ರಿ, ಮೀನು ಫ್ರೈಗೆ ಎತ್ತಿಟ್ಟಿದ್ದೀನಿ ಒಂದು ಸಿಂಪಲಾಗಿ ಒಂದು ಸಣ್ಣ ಮೀನು.
ಆಂಜೆಂಟ್.
ನನ್ನ ಮಗಳದು
ನೋಡಿಲಿ, ಬಂಡಿ ಮನೆಗೆ ನೋಡಿಲಿ. ಆಮೇಲೆ ಹೋಗಿ ಬಡಿ ಉಮಳಿ ಬುಳಿ ನಾನಾಗಲಿ ಗಿಯ.
ಬಿಡೋದು ಶೇಕ್ ಆಗುತ್ತೆ ಬಿಡು. ಫ್ರೆಂಡ್ಸ್, ನನ್ನ ಮಗಳದ್ದು ಅರ್ಕೆ ವ್ಲಾಗ್ ಇದೆ.
ನೋಡಿ.
ಅದು ನಾನು ತುಂಬ ಎಡಿಟ್ ಮಾಡಿದ್ದೆ ಇಷ್ಟಪಟ್ಟು. ಲಾಸ್ಟಿಗೆ ಅದು ಡೌನ್ಲೋಡ್ ಆಗ್ಬೇಕಾದ್ರೆ ಆ ವೀಡಿಯೋ ಹೆಂಗೆ ಡಿಲೀಟ್ ಆಯಿತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್.
ನೋಡಿಲಿ.
ತುಂಬ ಡಿಲೀಟ್ ಆಗ್ಬಿಡುತ್ತೆ, ಬೇಜಾರಂದರೆ ಬೇಜಾರಾಗ್ತೈತೆ.
ಬಾ ಮನೆಗೆ.
ಈ ಥರ ಆದಾಗ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಬೇಜಾರು ಅನಿಸುತ್ತೆ ಫ್ರೆಂಡ್ಸ್.
ಬಾ ಮನೆಗೆ ಬಾ ಬಾ.
ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅವಳಲ್ಲಿ ಬಂದು ಫೋನ್ ಮಾಡ್ತೀನಿ ಅಂದ್ರೆ ಅವಳ ಫೋನಲ್ಲಿ ಬೇರೆ ಕರೆನ್ಸಿ ಇರಲಿಲ್ಲ ಅಂತ ಫ್ರೆಂಡ್ಸ್. ಅವಳ ಪಾಪ ಒಳ್ಳೆ ಬಸ್ ಸ್ಟಾಪಲ್ಲಿಂದ ಬರ್ತಿದ್ದೀನಿ ನಡ್ಕೊಂಡು ಅಂತ ಹೇಳಿದಾಳೆ.
ಬಂಡಿ.
ಈ ಕಡೆ ಬಾದ ಅಲ್ಲಾಡ್ಸಿದ್ರೆ ಹೋಗುತ್ತೆ. ಇದೇ ನನ್ನ ಅಡುಗೆ ರೂಮು ಫ್ರೆಂಡ್ಸ್.
ಅಮ್ಮ, ಅಮ್ಮ.
ಹಾಂ,
ಬಾ.
ಸದ್ಯಕ್ಕೆ ಸಣ್ಣ ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ.
ನಾನು ಏನ್ ಮಾಡ್ತೀನಿ? ನಾನು ಏನ್ ಮಾಡ್ತೀನಿ? ನಾನು ಏನ್ ಮಾಡ್ತೀನಿ?
ವಿಡಿಯೋ ಏನು ವಿಡಿಯೋ ಮಾಡ್ತೀಯ?
ಆಯ್ತಾಯ್ತು, ಮನೆಗೆ ಬಂದಿನಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೊಂಡು ಹೇಳು. ಫ್ರೆಂಡ್ಸ್, ಬೇಗ ಬೇಗ ಒಂದು ಸ್ವಲ್ಪ ಮೀನು ಸಾರು ಮಾಡ್ಕೊಂಡು ಅವಳು ಬರೋಷ್ಟರೊಳಗೆ ಫ್ರೀಯಾಗಿ ಕುತ್ಕೊಂಡ್ಬಿಡೋಣ ಅಂತ ಫ್ರೆಂಡ್ಸ್. ಇನ್ಮೇಲೆ ಕುಕ್ಕಿಂಗ್ ವ್ಲಾಗ್ಸು, ಡೈಲಿ ವ್ಲಾಗ್ಸು, ನನ್ನ ಮಗಳದ್ದು ವ್ಲಾಗ್ ಎಲ್ಲ ಮಾಡ್ತೀನಿ. ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೀಡಿಯೋ ನೋಡ್ತಿದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ.
ಮಾಡಿ ಕಪಸ್ತು ಮಾಡಿ ಎಲ್ಲ
ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ನಾನು ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಹರಕೆ ವ್ಲಾಗು ಇದೆ, ಅದನ್ನು ಸ್ವಲ್ಪ ಎಡಿಟ್ ಮಾಡಿ ಆದರೆ ಇದಕ್ಕೇ ಹಾಕ್ತೀನಿ, ಇಲ್ಲಾಂದರೆ ಅದು ಸಪ್ರೇಟ್ ಹರಕೆ ವ್ಲಾಗ್ ಅಂತ ಮಾಡಬೇಕು ಫ್ರೆಂಡ್ಸ್. ಅದು ಏನು ಹರಕೆ ಏನು ಅಂತ ಎಲ್ಲ ಹೇಳ್ತೀನಿ ಡೀಟೇಲಾಗಿ. ನನ್ನ ಮಗಳದ್ದು ಹರಕೆ ಇತ್ತು, ಹಾಗಾಗಿ ಕುರಿ ಕಡ್ದಿದ್ವಿ. ಏ ಬಿಡು ಬಿಡು ಬಿಡು, ಆ ತರಕಾರಿ ಹಾಳಾಗುತ್ತೆ. ಫ್ರೆಂಡ್ಸ್, ಇವಳು ಮನೇಲಿ ನನಗಂತೂ ತಲೆ ತಿಂದು ನನ್ನ ಮಾಡ್ಬಿಡ್ತಾಳೆ. ಮಾತಂತೂ ಕೇಳೋದೇ ಇಲ್ಲ ಫ್ರೆಂಡ್ಸ್, ಇವಳಂತೂ ನನ್ನ ಮಾತು ಕೇಳಲ್ಲ,
ಕೇಳ್ತೀನಿ.
ನಿಜವಾಗ್ಲೂ ಕೇಳಲ್ಲ ಫ್ರೆಂಡ್ಸ್.
ಕೇಳ್ತೀನಿ.
ಇವಳು ಸುಮ್ಮನೆ ಹೇಳ್ತಿದ್ದಾಳೆ ನೋಡ್ರಿ ಇಲ್ಲಿ. ಈಗ ಹೇಳು.
ಕೇಳ್ತೀನಿ.
ನಿಜವಾಗ ಫ್ರೆಂಡ್ಸ್, ಅವಳು ಇನ್ನೂ ಬಂದಿಲ್ಲ ಏನಿಲ್ಲ, ಅವಳ ಪಾಪ ನಡ್ಕೊಂಬರ್ತಿದ್ದಾಳಂತೆ ನೋಡ್ರಿ. ಇವಳು ಮಾತಾಡು, ಹಾಯ್ ಹೇಳು, ಹಾಯ್ ಹೇಳು.
ಬಂದೀನಿ. ಕಪಟ್ಟು ಮಾಡಿ.
ಫ್ರೆಂಡ್ಸ್, ಅಡುಗೆ ಮಾಡಬೇಕು, ಇನ್ನು ಮನೆ ಕ್ಲೀನ್ ಮಾಡಬೇಕು,
ಮಾಡಿ ಎಲ್ಲ ಮಾಡಿ. ತುಟ್ಟು.
ಬೇರೆ ಏನೂ ಇದಿಲ್ಲ. ಎಲ್ಲಿಗೆ ಹೋಗ್ತಿದ್ಯಾ ಫ್ರೆಂಡ್ಸ್? ನಮ್ಮ ಸಿರಿ ಕೆಳಗೆ ಹೋಗಿ ಮಕ್ಕಳಿಗೆಲ್ಲ ಎದುರಿಸಿ ಎದುರಿಸಿ ಬರುತ್ತೆ. ಅದಕ್ಕೆ ಅವಳಿಗೆ ಏನು ಐಡಿಯಾ ಮಾಡಿದ್ದೀನಿ ನೋಡಿ, ಇಲ್ಲಿ ಎಲ್ಲಿ ಕಟ್ಟಾಕ್ತೀನಿ ಅಂತ. ಇಲ್ಲೇ ಅವಳ ಜಾಗ.
ಅಜ್ಜಿ.
ಫ್ರೆಂಡ್ಸ್, ಹಲಸಿನ ಹಣ್ಣು ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಸಖತ್ ಸ್ವೀಟ್ ಅಂದರೆ ಸ್ವೀಟು. ಅದು ದೂರ ಇದ್ದಾಗಲೇ ನಮ್ಮ ಮನೆಯವ್ರು ಏನು ಮಾಡಿಬಿಟ್ಟಿದ್ರು, ಕುಯ್ದುಬಿಟ್ಟಿದ್ರು, ಸಣ್ಣ ಸಿಹಿ ಇರುತ್ತೆ ಅಂತ ಹೇಳಿ. ನೋಡಿದ್ರೆ ಅದು ಸ್ವಲ್ಪ ಸಪ್ಪೆ ಬಂದಿತ್ತು.
ಅಮ್ಮ ಇದೆ ಕೂಡೆ.
ಆಮೇಲೆ ಏನು ಮಾಡಿದೆ, ಅರ್ಧ ಸ್ವಲ್ಪ ಮಾತಾಡೋಕೆ ಬಿಡು.
ಅಮ್ಮ ಇರು. ಅಮ್ಮ ನಾನು ಕೊಡೆ.
ಆಮೇಲೆ ಏನು ಮಾಡಿದರು, ಮಾರನೇ ದಿವಸ ಅರ್ಧ ಕುಯ್ಯೋಣ ಅಂತೇಳಿ ಹಂಗೆ ಇಟ್ಟಿದ್ರು. 3 ದಿವಸ ಬಿಟ್ಬಿಟ್ಟು ಇವತ್ತು ಕುಯ್ದಿದ್ದೀವಿ ಬೆಳಗ್ಗೆ.
ಕೊಡೆ.
ಸ್ವಲ್ಪ ಹಣ್ಣು ಚೆನ್ನಾಗಿದೆ ನೋಡಿ,
ಕೊಡೆ. ಕೊಡೆ. ಕೊಡು.
ಖಾಲಿ.
ಕಲಿ.
ಫ್ರೆಂಡ್ಸ್ ಬಂದ್ಲು ಪಾಪ, ಮನೆ ಹುಡುಕಿ ಹುಡುಕಿ ಫೋನ್ ಮಾಡ್ಕೊಂಡು ಹಂಗೆ ಬಂದು ನೋಡಿ ಫ್ರೆಂಡ್ಸ್, ಯಾವ ಮನೆ ಅಂತ ಕೇಳಿದ್ರೆ ಪಕ್ಕದ ಮನೆನಾ ಅಂತ ಕೇಳುತ್ತಿದ್ದಾಳೆ. ಅದಕ್ಕೆ ನಾನು ನೋಡಿ ಯಾರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹಂಗೆ ಜಸ್ಟ್ ಕಾಮಿಡಿ ಮಾಡ್ತಾಯಿದ್ವಿ. ಕೊನೆಗೂ ಮನೆಗೆ ಬಂದು ರಾಣಿ.
ನನ್ನ ಮಗಳು ಅವಳಿಗೆ ಬಿಡೋದೇ ಇಲ್ಲ ಫ್ರೆಂಡ್ಸ್. ಅವಳು ಬಂದರೆ ಪೂರ್ಣಿಯಮ್ಮ ಪೂರ್ಣಿಯಮ್ಮ ಅಂತಾಳೆ, ಅವಳೇ ಬೇಕು ಅವಳಿಗೆ. ಎಲ್ಲಾರ ಹೋಗ್ಬೇಕಾದ್ರೆ ಪೂರ್ಣಿಯಮ್ಮನ ಕರಿ ಅಂತಾಳೆ. ಈಗ ಅದನ್ನು ಮುಗಿಸ್ಕೊಂಡು ಇವಾಗ ನಾವು ಮಾರ್ಕೆಟಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ನೋಡಿದ್ರೆ ನನ್ನ ತಂಗಿನೂ ಬರ್ತೀನಿ ಅಂತ ಹೇಳಿದ್ಲು. ಹೊಳೆ ಅಂತೂ ಹೆವಿ ತುಂಬಿಟ್ಟಿತ್ತು ಫ್ರೆಂಡ್ಸ್. ಹಾಗೆ ಹೋಗಿ ನನ್ನ ತಂಗಿಗೂ ಮಾರ್ಕೆಟಿಗೆ ಕರ್ಕೊಂಡು ಹೋಗಿದ್ವಿ ಫ್ರೆಂಡ್ಸ್. ಆಮೇಲೆ ಅವಳು ಎಲ್ಲ ಶಾಪಿಂಗ್ ಎಲ್ಲ ಮುಗ್ದಾದ್ಮೇಲೆ ನಾನು ಹಿಂಗೆ ಬಸ್ಸಿಗೆ ಹೋಗ್ತೀನಿ, ಲೇಟ್ ಆಗುತ್ತೆ ಅಂತ ಹೇಳಿದ್ಲು. ಕಳಿಸ್ಕೊಟ್ಟಿರೋ ವೀಡಿಯೋನೂ ನಾನು ಮಾಡಿಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೆನ್ನೆ ವ್ಲಾಗು ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದನ್ನೇ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಶಾರ್ಟ್ ಆಗಿಬಿಡುತ್ತೆ ವೀಡಿಯೋ ಅಂತ ಹೇಳಿ ಇವತ್ತು ಮಾರನೇ ದಿವಸ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾಳೆ ಒಂದು ಫಂಕ್ಷನಿಗೆ ಹೋಗಬೇಕು, ಹಂಗಾಗಿ ಡ್ರೆಸ್ ತೊಗೊಬರೋಣ ಅಂತ ಹೇಳಿ ಮಾರ್ಕೆಟಿಗೆ ಹೋಗಬೇಕು. ನಾನು ನನ್ನ ಮಗಳು ರೆಡಿಯಾಗಿದ್ದೀವಿ. ನನ್ನ ತಂಗಿ ಬರ್ತೀನಿ ಅಂತ ಹೇಳಿದಾಳೆ. ನೋಡಿ ನನ್ನ
ಫ್ರೆಂಡ್ಸ್, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದೇ ಟಾಪೇ ತೊಗೊಂಡಿದ್ದು. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.